ಸ್ನೇಹಿತರೆ ನಮಸ್ಕಾರ. ಕ್ರಿಕೆಟ್ ಇತಿಹಾಸದ ಐದು ಬೌಲಿಂಗ್ ಆ್ಯಕ್ಷನ್ಗಳು ಇವುಗಳನ್ನು ಕಾಪಿ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಇದನ್ನು ನೋಡಿದರೆ ನೀವು ಕೂಡ ಆಶ್ಚರ್ಯಚಕಿತರಾಗುತ್ತೀರಾ. ನಂಬರ್ ಐದರಲ್ಲಿ ಶೇನ್ ವಾರ್ನ್ ಅವರ ಬೌಲಿಂಗ್ ಆ್ಯಕ್ಷನ್ ಅನ್ನು ಆಸ್ಟ್ರೇಲಿಯಾದವರೇ ಆದ ಆಡಮ್ ಜಾಂಪಾ ಅವರು ಕಾಪಿ ಮಾಡುತ್ತಾರೆ. ಇನ್ನು ನಂಬರ್ ನಾಲ್ಕರಲ್ಲಿ ಸೇಮ್ ಮಿಚೆಲ್ ಜಾನ್ಸನ್ ಥರನೇ ಮಿಚೆಲ್ ಸ್ಟಾರ್ಕ್ ಕೂಡ ಬೌಲಿಂಗ್ ಮಾಡುತ್ತಿದ್ದರು. ಆದರೆ ಇವರಿಬ್ಬರು ಕೂಡ ಒಂದೇ ಟೀಮ್ನಲ್ಲಿ ಆಡುತ್ತಿದ್ದರು. ಇನ್ನು ನಂಬರ್ ಮೂರರಲ್ಲಿ ಸಕ್ಲೇನ್ ಮುಸ್ತಾಕ್ ತರಹನೇ ಸೇಮ್ ಟು ಸೇಮ್ ಬೌಲಿಂಗ್ ಈಗಲೂ ಕೂಡ ಶೋಯಬ್ ಅಖ್ತರ್ ಅವರು ಮಾಡುತ್ತಾರೆ. ಇನ್ನು ನಂಬರ್ ಎರಡರಲ್ಲಿ ತಬ್ರೇಜ್ ಶಂಸಿ ಅವರ ಬೌಲಿಂಗ್ ಅನ್ನು ಕೂಡ ಕಾಪಿ ಮಾಡಲಾಗಿದೆ. ಅದು ಕೂಡ ವನಿಂದು ಹಸರಂಗ ಅವರು. ವ್ಯತ್ಯಾಸ ಇಷ್ಟೇ, ಶಂಸಿ ಲೆಫ್ಟ್ ಹ್ಯಾಂಡ್ ಬೌಲರ್ ಆಗಿದ್ದರೆ ಹಸರಂಗ ಅವರು ರೈಟ್ ಹ್ಯಾಂಡ್ ಬೌಲಿಂಗ್ ಆಗಿದ್ದಾರೆ. ಇನ್ನು ನಂಬರ್ ಒಂದರಲ್ಲಿ ಮಿಚೆಲ್ ಸ್ಟಾರ್ಕ್ ತರಹನೇ same to same Laura Roome ಅವರು ಬೌಲಿಂಗ್ ಮಾಡ್ತಾರೆ. ಇವರಿಬ್ಬರ ರನ್ನರ್ ಅಪ್ ಮತ್ತು ಹೈಟ್ ಸೇಮ್ ಟು ಸೇಮ್ ಆಗಿದೆ. ಇದರಲ್ಲಿ ವ್ಯತ್ಯಾಸ ಇಷ್ಟೇ, ಮಿಚೆಲ್ ಪುರುಷ ಆಗಿದ್ರೆ ಲೋರೆರ್ ಅವರು ಮಹಿಳೆಯಾಗಿದ್ದಾರೆ. ಸ್ನೇಹಿತರೆ, ಇಂತಹುದೇ ಕ್ರಿಕೆಟ್ನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.